ಅಪೆಂಡಿಕ್ಸ್ ರೋಗದ ಲಕ್ಷಣಗಳು ಮತ್ತು ಚಿಕಿತ್ಸೆ ಏನು ಗೊತ್ತಾ? ಅಪೆಂಡಿಕ್ಸ್ ಸಮಸ್ಯೆ ಯಾರಿಗೆ ಬೇಕಾದರೂ ಯಾವ ವಯಸ್ಸಿನಲ್ಲಿ ಬೇಕಾದರೂ ಬರಬಹುದು. ಹೆಚ್ಚಾಗಿ 10 ವರ್ಷದ ಮಕ್ಕಳಿಂದ ಹಿಡಿದು 30 ವರ್ಷದ ವಯಸ್ಕರವರೆಗೂ ಕಾಡುತ್ತದೆ. ಅಪೆಂಡಿಸೈಟಿಸ್ ಅಂದರೇನು? ಹೊಟ್ಟೆಯ ಕೆಳಗೆ ಬಲಭಾಗದಲ್ಲಿ ಕರುಳಿನಿಂದ ಬೆರಳಿನ ಆಕಾರದಲ್ಲಿ ಹೊರಬಂದಿರುವ ಅಪೆಂಡಿಕ್ಸ್ ಅಂಗ ಉರಿಯೂತದಿಂದ ಬಳಲಿದ ಸಂದರ್ಭವನ್ನು ಅಪೆಂಡಿಸೈಟಿಸ್ ಎಂದು ಕರೆಯುತ್ತಾರೆ. ಈ ರೀತಿಯ ಸಂದರ್ಭ ಎದುರಾದಾಗ ಸಾಮಾನ್ಯವಾಗಿ ಕೆಳಗಿನ ಹೊಟ್ಟೆ ಅಥವಾ ಕಿಬ್ಬೊಟ್ಟೆಗೆ ವಿಪರೀತ ನೋವು ಬರುತ್ತದೆ. ಕೆಲವೊಂದು ಪ್ರಕರಣಗಳಲ್ಲಿ ಹೊಟ್ಟೆ ನೋವು ಹೊಕ್ಕಳಿನ ಭಾಗದಿಂದ ಪ್ರಾರಂಭವಾಗಿ ನಿಧಾನವಾಗಿ ಕೆಳಭಾಗಕ್ಕೆ ವಿಸ್ತರಿಸುತ್ತದೆ. ಉರಿಯೂತ ಹೆಚ್ಚಾದಷ್ಟು ಹೊಟ್ಟೆ ನೋವು ಹೆಚ್ಚಾಗುತ್ತದೆ ಎಂದು ಹೇಳುತ್ತಾರೆ. ಆಸ್ಪತ್ರೆಗಳಲ್ಲಿ ಸದ್ಯಕ್ಕೆ ಅಪೆಂಡಿಸೈಟಿಸ್ ರೋಗ ಲಕ್ಷಣವನ್ನು ಗುಣಪಡಿಸಲು ಶಸ್ತ್ರಚಿಕಿತ್ಸೆಯ ಮೂಲಕ ಅಪೆಂಡಿಕ್ಸ್ ಭಾಗವನ್ನು ತೆಗೆದುಹಾಕಲಾಗುತ್ತದೆ. ವ್ಯಕ್ತಿಯಲ್ಲಿ ಈ ರೋಗ ಲಕ್ಷಣಗಳು: ಇದ್ದಕ್ಕಿದ್ದಂತೆ ಹೊಟ್ಟೆಯ ಕೆಳಭಾಗದಲ್ಲಿ ಅಥವಾ ಕಿಬ್ಬೊಟ್ಟೆಯಲ್ಲಿ ನೋವು ಕಾಣಿಸಿಕೊಳ್ಳಲು ಪ್ರಾರಂಭವಾಗುತ್ತದೆ. ಕೆಲವೊಮ್ಮೆ ಹೊಕ್ಕಳಿನ ಭಾಗದಲ್ಲಿ ನೋವು ಪ್ರಾರಂಭವಾಗಿ ನಿಧಾನವಾಗಿ ಹೊಟ್ಟೆಯ ಬಲಭಾಗದಲ್ಲಿ ಕೆಳಭಾಗಕ್ಕೆ ನೋವು ವಿಸ್ತಾರವಾಗುತ್ತದೆ. ಕೆಮ್ಮಿದಾಗ, ಸೀನಿದಾಗ, ನಡೆದಾಗ, ಓಡಿದಾಗ, ಬಾಗಿದಾಗ, ಭಾರ ಎತ್ತಿದಾಗ ನೋವು ವಿಪರೀತವಾಗುತ್ತದೆ. ವಾಕರಿಕೆ ಮತ್ತು ವಾಂತಿಯ ಲಕ್ಷಣಗಳು ಗೋಚರಿಸುತ್ತವೆ. ಹೊಟ್ಟೆ ಹಸಿವಾಗುವುದಿಲ್ಲ, ಮಲಬದ್ಧತೆ ಅಥವಾ ವಿಪರೀತ ಭೇದಿಯಾಗುತ್ತದೆ. ಹೊಟ್ಟೆ ಉಬ್ಬರ ಕಾಣಿಸಿಕೊಳ್ಳುವುದು, ದಿನ ಕಳೆದಂತೆ ಸಣ್ಣದಾಗಿ ಜ್ವರ ಕಾಣಿಸಿಕೊಳ್ಳುತ್ತದೆ. ಹೊಟ್ಟೆ ಹಿಡಿದುಕೊಂಡು ಅಂತ ಹೊಟ್ಟೆಯ ಸೆಳೆತ ಶುರುವಾಗುತ್ತದೆ. ನಾವು ವೈದ್ಯರನ್ನು ಯಾವಾಗ ಭೇಟಿಯಾಗಬೇಕು? ಒಂದು ವೇಳೆ ನಿಮಗೆ ಅಥವಾ ನಿಮ್ಮ ಮಗುವಿಗೆ ಹೊಟ್ಟೆ ನೋವಿನ ಸಮಸ್ಯೆ ತೀವ್ರವಾಗಿ ಕಂಡುಬಂದು ಜೊತೆಗೆ ಮೇಲಿನ ರೋಗಲಕ್ಷಣಗಳು ಒಂದೊಂದಾಗಿ ಗೋಚರಿಸತೊಡಗಿದರೆ ತಕ್ಷಣವೇ ಯಾವುದೇ ನಿರ್ಲಕ್ಷ್ಯ ಮಾಡದೆ ವೈದ್ಯರನ್ನು ಭೇಟಿಯಾಗಿ ಸೂಕ್ತ ಸಲಹೆ, ಸೂಚನೆಯ ಜೊತೆಗೆ ಶಸ್ತ್ರಚಿಕಿತ್ಸೆಯೊಂದಿಗೆ ಔಷಧಿಯನ್ನು ತೆಗೆದುಕೊಳ್ಳುವುದು ಸೂಕ್ತ. ನಿಮ್ಮ ವಯಸ್ಸು ಮತ್ತು ನಿಮ್ಮ ದೇಹದಲ್ಲಿ ಅಪೆಂಡಿಕ್ಸ್ ಇರುವ ಜಾಗವನ್ನು ಅವಲಂಬಿಸಿ ಹೊಟ್ಟೆ ನೋವು ಹೆಚ್ಚು ಅಥವಾ ಕಡಿಮೆಯಾಗಬಹುದು. ಒಂದು ವೇಳೆ ನೀವು ಗರ್ಭಿಣಿಯಾಗಿದ್ದಲ್ಲಿ ಹೊಟ್ಟೆಯ ಮೇಲ್ಭಾಗದಲ್ಲಿ ನೋವು ಕಾಣಿಸಲು ಶುರುವಾಗಬಹುದು. ಏಕೆಂದರೆ ಗರ್ಭಾವಸ್ಥೆಯಲ್ಲಿ ಮಹಿಳೆಯರಿಗೆ ಅಪೆಂಡಿಕ್ಸ್ ಭಾಗ ಸ್ವಲ್ಪ ಮೇಲಿರುತ್ತದೆ ಎಂದು ಹೇಳುತ್ತಾರೆ. ಈ ಅಪೆಂಡಿಸೈಟಿಸ್ ಸಮಸ್ಯೆ ಕಂಡುಬರಲು ಕಾರಣಗಳೇನು? ಮನುಷ್ಯನ ಅಪೆಂಡಿಕ್ಸ್ ಭಾಗದಲ್ಲಿ ಕೆಲವೊಮ್ಮೆ ದ್ರವದ ಹರಿವು ಇಲ್ಲದಂತಾಗಿ ಸೋಂಕು ಉಂಟಾಗುತ್ತದೆ. ಇದರಿಂದ ಅಪೆಂಡಿಕ್ಸ್ ಭಾಗದಲ್ಲಿ ಬ್ಯಾಕ್ಟೀರಿಯಾಗಳ ಸಂಖ್ಯೆ ಹೆಚ್ಚಾಗಿ ಸೋಂಕಿನಿಂದ ಅಪೆಂಡಿಕ್ಸ್ ಭಾಗದಲ್ಲಿ ಕೀವು ತುಂಬಿಕೊಂಡು ಉರಿಯೂತದಿಂದ ಬಳಲಿ ಊದಿಕೊಳ್ಳುತ್ತದೆ. ಕೆಲವು ಗಂಭೀರ ಪ್ರಕರಣಗಳಲ್ಲಿ ಬಹಳ ಬೇಗನೆ ಇದನ್ನು ಗುಣಪಡಿಸದಿದ್ದರೆ ಅಪೆಂಡಿಕ್ಸ್ ಭಾಗ ಒಡೆದು ಹೋಗುವ ಸಾಧ್ಯತೆ ಇರುತ್ತದೆ ಎಂದು ಹೇಳುತ್ತಾರೆ. ಎಲ್ಲ ಪ್ರಕರಣಗಳಲ್ಲಿ ಅಲ್ಲದೆ ಹೋದರೂ ಕೆಲವೊಂದು ಗಂಭೀರ ಪ್ರಕರಣಗಳಲ್ಲಿ ತುಂಬಾ ವಿಪರೀತವಾದ ಆರೋಗ್ಯ ತೊಡಕುಗಳು ಕಂಡು ಬರುತ್ತವೆ ಎಂದು ಹೇಳುತ್ತಾರೆ. ಅಪೆಂಡಿಕ್ಸ್ ಭಾಗ ಒಡೆದು ಹೋದರೆ ಈ ಪ್ರಕರಣವನ್ನು ಸೋಂಕಿನ ತೀವ್ರತೆಗೆ ಹೋಲಿಸಿದ್ದಾರೆ. ಒಂದು ವೇಳೆ ನಿಮ್ಮ ಹೊಟ್ಟೆಯ ಭಾಗದ ಅಪೆಂಡಿಕ್ಸ್ ಅಂಗ ಒಡೆದು ಹೋದರೆ ಸೋಂಕು ಇಡೀ ನಿಮ್ಮ ಹೊಟ್ಟೆಯ ಭಾಗವನ್ನು ಹಬ್ಬಬಹುದು.
ಇದನ್ನು ವೈದ್ಯಕೀಯ ಭಾಷೆಯಲ್ಲಿ ಪೆರಿಟೋನಿಟಿಸ್ ಎಂದು ಕರೆಯುತ್ತಾರೆ. ಸಾಧಾರಣವಾಗಿ ಇಂತಹ ಪ್ರಕರಣ ಜೀವಕ್ಕೆ ಹಾನಿಕರ ಎಂದು ಪರಿಗಣಿಸಲಾಗಿದೆ. ಆದ್ದರಿಂದ ಇಂತಹ ಸಮಯದಲ್ಲಿ ತಕ್ಷಣವೇ ವೈದ್ಯರಿಂದ ಶಸ್ತ್ರಚಿಕಿತ್ಸೆಯ ಅಗತ್ಯವಿದ್ದು, ಇಡೀ ನಿಮ್ಮ ಹೊಟ್ಟೆಯ ಭಾಗವನ್ನು ಸ್ವಚ್ಛ ಮಾಡಬೇಕಾಗಿ ಬರುತ್ತದೆ. ಅಪೆಂಡಿಸೈಟಿಸ್ ಎಂಬ ದಿಢೀರ್ ಕಾಯಿಲೆಯ ಲಕ್ಷಣಗಳು ಹಾಗೂ ಮನೆಮದ್ದುಗಳು. ಹೊಟ್ಟೆಯಲ್ಲಿ ಅಲ್ಲಲ್ಲಿ ಕೀವು ತುಂಬಿದ ಗಂಟುಗಳು ಕಂಡು ಬರುವುದು. ನಿಮ್ಮ ಹೊಟ್ಟೆಯಲ್ಲಿ ಅಪೆಂಡಿಕ್ಸ್ ಭಾಗ ಒಡೆದು ಹೋದಂತಹ ಸಂದರ್ಭದಲ್ಲಿ ಹೊರಬಂದಂತಹ ಕೀವು ಅಲ್ಲಲ್ಲಿ ಗುಳ್ಳೆಗಳ ಆಕಾರದಲ್ಲಿ ರೂಪುಗೊಂಡು ಗಟ್ಟಿಯಾಗಿ ಗಂಟುಗಳಾಗಿ ಬದಲಾಗುತ್ತದೆ. ವೈದ್ಯರು ಇವುಗಳಿಂದ ಕೀವನ್ನು ಹೊರಗೆ ತೆಗೆಯಬೇಕಾದರೆ ಟ್ಯೂಬ್ ಹಾಕಿ ತೆಗೆಯಬೇಕಾಗುತ್ತದೆ. ಒಂದು ಬಾರಿ ಹಾಕಿದ ಟ್ಯೂಬನ್ನು ಸುಮಾರು 2 ವಾರಗಳವರೆಗೆ ಹಾಗೆ ಬಿಟ್ಟಿರುತ್ತಾರೆ ಮತ್ತು ಈ ಸಮಯದಲ್ಲಿ ನಿಮಗೆ ಆಂಟಿ ಬಯೋಟಿಕ್ಸ್ ಔಷಧಿಗಳನ್ನು ಸೂಚಿಸಿರುತ್ತಾರೆ. ಇದರಿಂದ ಬಹಳ ಬೇಗನೆ ಸೋಂಕು ನಿವಾರಣೆಯಾಗುತ್ತದೆ. ಆನಂತರದಲ್ಲಿ ಶಸ್ತ್ರಚಿಕಿತ್ಸೆಯ ಮೂಲಕ ನಿಮ್ಮ ಅಪೆಂಡಿಕ್ಸ್ ಭಾಗವನ್ನು ಸಂಪೂರ್ಣವಾಗಿ ತೆಗೆದುಹಾಕುತ್ತಾರೆ. ಅಪೆಂಡಿಸೈಟಿಸ್ ಸಮಸ್ಯೆಯನ್ನು ಕಂಡುಹಿಡಿಯಲು ಇರುವ ಮಾರ್ಗಗಳು. ನಿಮಗೆ ಅಪೆಂಡಿಸೈಟಿಸ್ ಸಮಸ್ಯೆ ಕಂಡು ಬಂದ ತಕ್ಷಣದಲ್ಲಿ ವೈದ್ಯರು ನಿಮ್ಮ ಪೂರ್ವಾಪರ ಆರೋಗ್ಯ ಇತಿಹಾಸವನ್ನು ತಿಳಿದುಕೊಂಡು ರೋಗ ಲಕ್ಷಣಗಳನ್ನು ಪತ್ತೆಹಚ್ಚಬಹುದು. ಮುಖ್ಯವಾಗಿ ಈ ಸಂದರ್ಭದಲ್ಲಿ ನಿಮ್ಮ ಹೊಟ್ಟೆಯ ಭಾಗದ ಪರೀಕ್ಷೆ ನಡೆಸುತ್ತಾರೆ, ನಿಮ್ಮ ನೋವಿನ ತೀವ್ರತೆಯನ್ನು ಪತ್ತೆಹಚ್ಚಲು. ಅಪೆಂಡಿಸೈಟಿಸ್ ಸಮಸ್ಯೆ ಹೊತ್ತು ನೀವು ಆಸ್ಪತ್ರೆಗೆ ತೆರಳಿದ ಸಂದರ್ಭದಲ್ಲಿ ಮೊಟ್ಟಮೊದಲಿಗೆ ನಿಮ್ಮ ವೈದ್ಯರು ನಿಮ್ಮನ್ನು ಅಂಗಾತ ಮಲಗಿಸಿ ಹೊಟ್ಟೆಯ ಮೇಲೆ ನಿಧಾನವಾಗಿ ಪ್ರೆಸ್ ಮಾಡುತ್ತಾರೆ. ಇದರಿಂದ ಯಾವ ನಿರ್ದಿಷ್ಟ ಪ್ರದೇಶದಲ್ಲಿ ನಿಮಗೆ ನೋವು ಕಂಡುಬರುತ್ತಿದೆ ಎಂಬುದು ಅವರಿಗೆ ತಿಳಿಯುತ್ತದೆ. ಜೊತೆಗೆ ವೈದ್ಯರು ನಿಮ್ಮ ಹೊಟ್ಟೆಯ ಭಾಗದ ಮಾಂಸಖಂಡಗಳು ಬಿಗಿಗೊಂಡು ಉರಿಯೂತದಿಂದ ಬಳಲುತ್ತಿರುವ ಅಪೆಂಡಿಕ್ಸ್ ಭಾಗದ ಮೇಲೆ ಯಾವ ರೀತಿಯಲ್ಲಾದರೂ ಒತ್ತಡ ಉಂಟು ಮಾಡುತ್ತಿದೆಯೇ ಎಂಬುದನ್ನು ಪತ್ತೆಹಚ್ಚುತ್ತಾರೆ. ಗರ್ಭಿಣಿ ಮಹಿಳೆಯರಿಗೆ ಗರ್ಭಾಶಯದಿಂದ ಅಪೆಂಡಿಕ್ಸ್ ಭಾಗಕ್ಕೆ ತೊಂದರೆಯಾಗುತ್ತಿದೆಯೇ ಎಂಬುದನ್ನು ಪರೀಕ್ಷಿಸುತ್ತಾರೆ. ಇದರ ಜೊತೆಗೆ ರಕ್ತ ಪರೀಕ್ಷೆಯಲ್ಲಿ ಅತಿ ಹೆಚ್ಚಿನ ಬಿಳಿ ರಕ್ತ ಕಣಗಳು ಕಂಡುಬಂದರೆ ಸೋಂಕಿನ ತೀವ್ರತೆ ತಿಳಿಯುತ್ತದೆ. ಮೂತ್ರಪಿಂಡದ ಪರೀಕ್ಷೆ ನಡೆಸಿ ಮೂತ್ರನಾಳದ ಸೋಂಕು ಅಥವಾ ಕಿಡ್ನಿಗಳಲ್ಲಿ ಒಂದು ವೇಳೆ ಕಲ್ಲುಗಳಿದ್ದರೆ ಅವುಗಳಿಂದ ಅಪೆಂಡಿಕ್ಸ್ ಭಾಗಕ್ಕೆ ತೊಂದರೆಯಾಗುತ್ತಿರುವುದು ಗೊತ್ತಾಗುತ್ತದೆ. ಇದರ ಜೊತೆಗೆ ಎಕ್ಸ್-ರೇ, ಅಲ್ಟ್ರಾಸೌಂಡ್ ಸ್ಕ್ಯಾನ್, ಸಿಟಿ ಸ್ಕ್ಯಾನ್, MRIನಂತಹ ಪರೀಕ್ಷೆಗಳು ನೋವಿನ ತೀವ್ರತೆಯನ್ನು ಕಂಡುಹಿಡಿಯುವಲ್ಲಿ ಸಹಾಯ ಮಾಡುತ್ತವೆ. ಅಪೆಂಡಿಸೈಟಿಸ್ ಸಮಸ್ಯೆಗೆ ಚಿಕಿತ್ಸೆ. ಸಾಧಾರಣವಾಗಿ ಬಹುತೇಕ ಅಪೆಂಡಿಸೈಟಿಸ್ ಸಮಸ್ಯೆಗಳಿಗೆ ಶಸ್ತ್ರಚಿಕಿತ್ಸೆ ನಡೆಸುತ್ತಾರೆ. ಆದರೆ ಲ್ಯಾಪರೋಸ್ಕೋಪಿಕ್ ಸರ್ಜರಿ ಮಾಡುವುದರಿಂದ ಬಹಳ ಬೇಗನೆ ಗುಣ ಕಂಡು ಯಾವುದೇ ನೋವಿಲ್ಲದಂತೆ ಮತ್ತೆ ಮೊದಲಿನಂತೆ ಆಗಬಹುದು. ವಿಶೇಷವಾಗಿ ವಯಸ್ಕರು ಮತ್ತು ಬೊಜ್ಜಿನ ಅಂಶದಿಂದ ಬಳಲುತ್ತಿರುವ ಹಿರಿಯ ವ್ಯಕ್ತಿಗಳಿಗೆ ಈ ಚಿಕಿತ್ಸೆ ಸೂಕ್ತವಾಗುತ್ತದೆ. ಆದರೆ ಲ್ಯಾಪರೋಸ್ಕೋಪಿಕ್ ಸರ್ಜರಿ ಎಲ್ಲರಿಗೂ ಸೂಕ್ತವಲ್ಲ. ಒಂದು ವೇಳೆ ಅಪೆಂಡಿಕ್ಸ್ ಭಾಗ ಒಡೆದುಕೊಂಡಿದ್ದರೆ ಹೊಟ್ಟೆಯ ಭಾಗವನ್ನು ಕೀವಿನ ಅಂಶದಿಂದ ಸ್ವಚ್ಛ ಮಾಡಬೇಕಾಗಿರುವುದರಿಂದ ಲ್ಯಾಪ್ರೋಸ್ಕೋಪಿಕ್ ಸರ್ಜರಿ ಇಲ್ಲಿ ಕೆಲಸ ಮಾಡುವುದಿಲ್ಲ. ಅಪೆಂಡಿಸೈಟಿಸ್ ಕಂಡು ಬಂದಾಗ ನಿಮ್ಮ ಕೆಲವು ಮುನ್ನೆಚ್ಚರಿಕೆಗಳು. ಅಪೆಂಡಿಸೈಟಿಸ್ ಶಸ್ತ್ರಚಿಕಿತ್ಸೆ ನಡೆದ ಬಳಿಕ ಯಾವುದೇ ಘಾಸಿ ಕೆಲಸಗಳನ್ನು ಮಾಡಬೇಡಿ. ವೈದ್ಯರು ಸೂಚಿಸಿದ 10ರಿಂದ 14 ದಿನಗಳು ಆರಾಮವಾಗಿರಬೇಕು. ನಿಮಗೆ ಕೆಮ್ಮು ಬಂದಾಗ ಹೊಟ್ಟೆಯ ಭಾಗಕ್ಕೆ ದಿಂಬನ್ನು ಒತ್ತಿಕೊಳ್ಳಿ. ನೀವು ಬಾಗುವಾಗ, ನಗುವಾಗ, ಸೀನುವಾಗ ಇದೇ ಪ್ರಕ್ರಿಯೆ ಮಾಡಿ. ಶಸ್ತ್ರಚಿಕಿತ್ಸೆಯ ನಂತರ ವೈದ್ಯರು ಸೂಚಿಸಿದ ಔಷಧಿಗಳು ನಿಮಗೆ ಸರಿಯಾಗಿ ಕೆಲಸ ಮಾಡದೇ ಇದ್ದರೆ ಅಥವಾ ನೋವು ಇನ್ನಷ್ಟು ಜಾಸ್ತಿಯಾದರೆ ತಕ್ಷಣವೇ ವೈದ್ಯರಿಗೆ ತಿಳಿಸಿ ಔಷಧಿಗಳನ್ನು ಬದಲಾಯಿಸಿಕೊಳ್ಳಿ.
ಅಪೆಂಡಿಸೈಟಿಸ್ ಶಸ್ತ್ರಚಿಕಿತ್ಸೆಯ ನಂತರ ಸಾಕಷ್ಟು ಸುಸ್ತು ಉಂಟಾಗುತ್ತದೆ ಎಂದು ಹೇಳುತ್ತಾರೆ. ಆದ್ದರಿಂದ ಈ ಸಮಯದಲ್ಲಿ ಹೆಚ್ಚು ನಿದ್ರೆ ಮಾಡಿ. ತಕ್ಷಣವೇ ವ್ಯಾಯಾಮ ಮಾಡುವ ಮೋಜಿಗೆ ಹೋಗಬೇಡಿ. ವೈದ್ಯರು ಸೂಚಿಸಿದ ಅಷ್ಟು ದಿನಗಳು ಮನೆಯಲ್ಲಿ ಆರಾಮವಾಗಿ ರೆಸ್ಟ್ ಮಾಡಿ. ಈ ವಿಡಿಯೋ ನಿಮಗೆ ಅರ್ಥವಾಗಿದ್ದರೆ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಈ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you for watching.